ಬಂಧುಗಳೇ ನಮಸ್ಕಾರ. ಇವತ್ತಿನ ಸಂಚಿಕೆಗೆ ನಿಮಗೆ ಸ್ವಾಗತ. ನಾನೀಗ ನಾಡಿನ ಪ್ರತಿಷ್ಠಿತ ಇಂಜಿನಿಯರಿಂಗ್ ಕಾಲೇಜುಗಳಲ್ಲಿ ಒಂದಾದ ಬಾಗಲಕೋಟೆಯ ಬಸವೇಶ್ವರ ಇಂಜಿನಿಯರಿಂಗ್ ಕಾಲೇಜಿನಲ್ಲಿದ್ದೀನಿ. ಇಲ್ಲಿರಲು ಉದ್ದೇಶ ಇಲ್ಲಿರುವಂತಹ ಬಾನುಲಿ ಕೇಂದ್ರವನ್ನು, ಅಂದರೆ ಸಮುದಾಯ ಬಾನುಲಿ ಕೇಂದ್ರದ ಪರಿಚಯವನ್ನು ಮಾಡಲಿಕ್ಕೆ. ಬಂಧುಗಳೇ, ನಿಮಗೆಲ್ಲ ಗೊತ್ತಿರುವ ಹಾಗೆ ರೇಡಿಯೋ ಅನ್ನುವಂಥದ್ದು ಒಂದು ಕಾಲದಲ್ಲಿ ಅದ್ಭುತವಾದ ಮಾಧ್ಯಮವಾಗಿ ನಮ್ಮ ನಡುವೆ ಇದ್ದಂತು. ಇವತ್ತಿಗೂ ರೇಡಿಯೋ ಬಹಳ ಪ್ರಭಾವಿತ ಮಾಧ್ಯಮವಾಗಿ ನಮ್ಮ ಜೊತೆ ಇದೆ. ಜೊತೆಗೆ ರೇಡಿಯೋ ದೊಡ್ಡ ಪ್ರಮಾಣದಲ್ಲಿದ್ದಂಥ ರೇಡಿಯೋ ಕೇಂದ್ರಗಳು ಇವತ್ತು ಸಮುದಾಯ ಬಾನುಲಿ ಕೇಂದ್ರಗಳಾಗಿ ಅದ್ಭುತವಾದ ಕೆಲಸವನ್ನು ಮಾಡ್ತಾ ಇವೆ. ಕೇವಲ ಮನೋರಂಜನೆ ಅಷ್ಟಲ್ಲ, ಮನೋರಂಜನೆ ಜೊತೆಗೆ ಅನೇಕ ನಮ್ಮ ಜೀವನವನ್ನು ಉನ್ನತೀಕರಿಸಿಕೊಳ್ಳುವಂಥ ಅನೇಕ ಮಾಹಿತಿಗಳನ್ನು ಒದಗಿಸುವಂತಹ ಅದ್ಭುತವಾದ ಕೆಲಸವನ್ನು ನಮ್ಮ ಸಮುದಾಯದ ಬಾನುಲಿ ಕೇಂದ್ರಗಳನ್ನು ಮಾಡ್ತಾ ಇವೆ. ಅಂತಹ ರಾಜ್ಯದಲ್ಲಿರುವಂತಹ ಕೆಲವೇ ಕೆಲವು ಬಾನುಲಿ ಕೇಂದ್ರಗಳೊಂದು ನಮ್ಮ ಬಾಗಲಕೋಟೆಯಲ್ಲಿರುವಂಥ ಬಸವೇಶ್ವರ ಇಂಜಿನಿಯರಿಂಗ್ ಕಾಲೇಜಿನಲ್ಲಿ ಇರುವಂತಹ ಬಿ ಬಿ ಇ ಸಿ ಧ್ವನಿ ಎಫ್ ಎಂ ಸಮುದಾಯ ಬಾನುಲಿ ಕೇಂದ್ರ. ಬನ್ನಿ, ಇವತ್ತು ಆ ಬಾನುಲಿ ಕೇಂದ್ರದೊಳಗೆ ಒಳಗಡೆ ಹೋಗೋಣ. ಒಳಗಡೆ ಈ ಬಾನುಲಿ ಕೇಂದ್ರವನ್ನು ನಿರ್ವಹಿಸುತ್ತಿರುವಂತಹ ಭರತ್ ಬಡಿಗೇರವರು ನಮ್ಮ ಜೊತೆ, ಅವರನ್ನು ಭೇಟಿಯಾಗೋಣ. ಭರತ್ ಬಡಿಗೇರ್, ಸಮುದಾಯ ಬಾನುಲಿ ಕೇಂದ್ರ ಯಾವ ರೀತಿ ಕೆಲಸಗಳನ್ನು ಮಾಡ್ತದೆ, ಅದರ ಉದ್ದೇಶ ಏನು, ಒಳಗಡೆ ಯಾವ ರೀತಿ ಧ್ವನಿಮುದ್ರಣ ನಡೀತದೆ, ಮತ್ತೆಲ್ಲ ಅಪರೂಪವಾದಂಥ ಮಾಹಿತಿಗಳನ್ನು ನಮಗೆ ತಿಳಿಸ್ಕೊಳ್ಳಿದ್ದಾರೆ.
ನಮಸ್ಕಾರ ಸರ್, ಬನ್ನಿ.
ನಮಸ್ತೆ, ಹೇಗಿದ್ದೀರಿ?
ಚೆನ್ನಾಗಿದ್ದೀನಿ ಸರ್, ತಾವು?
ಎಸ್ ಬಂಧುಗಳೇ, ಇವರೇ ನಾಗಲೇ ಹೇಳಿದ ಹಾಗೆ ಭರತ್ ಬಡಿಗೇರವರು ಈ ಬಸವೇಶ್ವರ ಸಂಘದಲ್ಲಿರುವಂತಹ ಸಮುದಾಯ ಬಾನುಲಿ ಕೇಂದ್ರವನ್ನು ನಿರ್ವಹಣೆ ಮಾಡ್ತಿರುವವರು.
ನಮಸ್ಕಾರ, ಬನ್ನಿ ಸರ್.
ಇದು studio, yes,
ಹ್ಞೂ recording studio sir ಇದು.
recording studio. Yes, ಏನು ಏನಿರುತ್ತೆ, ಏನು ವಿಷಯ ಇದರಲ್ಲಿ?
ಸರ್, ಇಲ್ಲಿ ನಾವು ಸಂದರ್ಶನ ಮಾಡ್ತೀವಿ. ಈಗ ಅತಿಥಿಗಳು ಬಂದಾಗ, ಸಾಹಿತಿಗಳು ಬಂದಾಗ, ವೈದ್ಯರು ಬಂದಾಗ ನಾವು ಇಲ್ಲೇ ಸಂದರ್ಶನವನ್ನು ಮಾಡುವಂಥದ್ದು ಸರ್. ಆಮೇಲೆ ಮ್ಯೂಸಿಕಲ್ ಪ್ರೋಗ್ರಾಮ್ಸ್ ಆಗಿರ್ಬೋದು, ಸಂಗೀತಗಾರರು ಬಂದಾಗ ನಾವು ಭಾವಗೀತೆ, ಭಕ್ತಿಗೀತೆ, ವಚನಗಳಾಗಿರ್ಬೋದು, ಎಲ್ಲ ಕಾರ್ಯಕ್ರಮಗಳನ್ನು ನಾವು ಇಲ್ಲೇ ಕುತ್ಕೊಂಡು ರೆಕಾರ್ಡ್ ಮಾಡ್ತೀವಿ ಸರ್. ನಮ್ಮ ಸ್ಥಳೀಯ ಕಲಾವಿದರು, ಜನಪದ ಕಲಾವಿದರಾಗಿರ್ಬೋದು, ಎಲ್ಲರೂ ಕೂಡ ಇಲ್ಲೇ ಬಂದು ನಮಗೆ ಒಂದು ಜನಪದ ಕಲೆಯನ್ನು ಇಲ್ಲೇ ಪ್ರದರ್ಶನ ಮಾಡಿ ರೆಕಾರ್ಡಿಂಗ್ ಮಾಡಿಕೊಂಡು ಹೋಗ್ತಾರೆ ಸರ್.
ಇದು ಬಿ ವಿ ಸಿ ಯಾವಾಗ ಸ್ಟಾರ್ಟ್ ಆಯ್ತು ಇದು ನಿಮ್ಮ?
ಸರ್, ಇದು ಪ್ರಾರಂಭವಾಗಿದ್ದು ಎರಡು ಸಾವಿರದ ಇಪ್ಪತ್ತು ಫೆಬ್ರವರಿ ಇಪ್ಪತ್ತೊಂಬತ್ತೊಂದರಂದು ಸರ್, ಇಪ್ಪತ್ತೊಂಬತ್ತನೇ ತಾರೀಕಿನಂದು ಪ್ರಾರಂಭ ಆಗಿದ್ದು. ಸೊ ನಮ್ಮ ಕಾರ್ಯಕ್ರಮಗಳನ್ನು ಪ್ರಸಾರ ಮಾಡ್ತಾ ಇದ್ದೀವಿ ಸರ್. ನಮ್ಮದು B E C Dhwani sir, Basaveshwara engineering college ಧ್ವನಿ ಅಂತ ಹೇಳ್ಬಿಟ್ಟು ninety point four frequency module, ninety point four mega hertz ಅಂತ ಹೇಳ್ತೀವಿ. ಅದು ಫ್ರೀಕ್ವೆನ್ಸಿ ಮಾಡ್ಯೂಲ್. ನೀವು ಏರ್ ಮಾಡ್ಯೂಲು ಮತ್ತು ಫ್ರೀಕ್ವೆನ್ಸಿ ಮಾಡ್ಯೂಲ್ ಎರಡು ಟೈಪ್ ಆಫ್ ನೀವು ರೇಡಿಯೋನ ಕೇಳಿದ್ರಿ. ಹಿಂದೆಲ್ಲ ಆಕಾಶವಾಣಿ ಕೇಳ್ತಾ ಇದ್ರು, ನೀವು ಆ್ಯಂಪ್ಲಿಟ್ಯೂಡ್ ಮಾಡ್ಯೂಲ್ ಎ ಎಮ್ ಅಲ್ಲಿ ಕೇಳ್ತಾ ಇದ್ರಿ.
ಓಕೆ, ಹಾಂ.
ಸೊ ಇದು ಫ್ರೀಕ್ವೆನ್ಸಿ ಮಾಡ್ಯೂಲ್ ಅಂತ ಹೇಳ್ಬಿಟ್ಟು ninety point four frequency module community radio station sir. So community radio station ಅಂದರೆ ಒಂದು ಕಮ್ಯುನಿಟಿಗೆ ಸೀಮಿತವಾದಂತಹ, ಅಂದರೆ ಈಗ ನಾವು ರೈತರ ಕಮ್ಯುನಿಟಿ ಆಗಿರ್ಬೋದು, ಜನಪದ ಕಮ್ಯುನಿಟಿ ಆಗಿರ್ಬೋದು, ಒಂದು ಸಮುದಾಯ ಅಂತ ಹೇಳ್ತೀವಿ. ರೈತರ ಸಮುದಾಯ, ಜನಪದ ಸಮುದಾಯ, ವಿದ್ಯಾರ್ಥಿಗಳ ಸಮುದಾಯ, ಮಹಿಳಾ ಸಮುದಾಯ, ಆ ರೀತಿ ಒಂದು ಸಮುದಾಯವನ್ನು ಒಂದು ಟಾರ್ಗೆಟ್ ಮಾಡಿಕೊಂಡು ಮಾಡುವಂಥ ಒಂದು ಕಮ್ಯುನಿಟಿ ರೇಡಿಯೋ ಸ್ಟೇಷನ್ ಸರ್ ಇದು. ಸೊ ಅದೇ ಥರ ಕಾರ್ಯಕ್ರಮಗಳನ್ನು ನಾವು ಧ್ವನಿ ಮುದ್ರಣ ಮಾಡಿ ಎಡಿಟಿಂಗ್ ಮಾಡಿ ಪ್ರಸಾರ ಮಾಡ್ತೀವಿ ಸರ್.
ಎಷ್ಟು ವ್ಯಾಪ್ತಿ ಇದೆ ಇದು?
ಸರ್ ನಮಗೆ ಇದು ಕೇಂದ್ರ ಸರ್ಕಾರದ ಒಂದು ಮಾಹಿತಿ ಮತ್ತು ತಂತ್ರಜ್ಞಾನ ಇಲಾಖೆ ವತಿಯಿಂದ ಕೊಡುವಂಥದ್ದು ಫಿಫ್ಟಿ ವ್ಯಾಟ್ಸ್ ಟ್ರಾನ್ಸ್ಮಿಟರ್ಸ್. ನಾ ಈಗೇನು ನೈಂಟಿ ಪಾಯಿಂಟ್ ಟು ಫ್ರೀಕ್ವೆನ್ಸಿ ಮಾಡಿಲ್ಲ ಅಂತ ಹೇಳಿದೆ, ಅದಕ್ಕೆ ಒಂದು ಫಿಫ್ಟಿ ವ್ಯಾಟ್ಸ್ ಔಟ್ಪುಟ್ ಕೊಡುವಂಥ ಒಂದು ಟ್ರಾನ್ಸ್ಮಿಟರ್ ಕೊಡ್ತಾರೆ ಸರ್. ಆ ಟ್ರಾನ್ಸ್ಮಿಟರ್ ಮುಖಾಂತರ ನಾವು ಹದಿನೈದರಿಂದ ಇಪ್ಪತ್ತು ಕಿಲೋಮೀಟರ್ಗಳ ಒಂದು ವ್ಯಾಪ್ತಿಯನ್ನು ನಾವು ಕವರ್ ಮಾಡ್ತೀವಿ ಸರ್. ಬಾಗಲಕೋಟೆ ಸುತ್ತಮುತ್ತ ಈ ಒಂದು ನಮ್ಮ ಬಸವೇಶ್ವರ ಇಂಜಿನಿಯರಿಂಗ್ ಕಾಲೇಜಿನ ಹದಿನೈದರಿಂದ ಇಪ್ಪತ್ತು ಕಿಲೋಮೀಟರ್ ವ್ಯಾಪ್ತಿಯೊಳಗೆ ನಾವು ಪ್ರಸಾರವನ್ನು ಮಾಡ್ತೇವೆ ಸರ್. ಅದಲ್ಲದೆ ನಾವು ಬಿ ಇ ಸಿ ಧ್ವನಿ ಮೊಬೈಲ್ ಆ್ಯಪ್ ಇರೋದ್ರಿಂದ, ಆ್ಯಂಡ್ರಾಯ್ಡ್ ಮತ್ತು ಐಫೋನ್ ಆ್ಯಪ್ ಇರೋದ್ರಿಂದ ನಾವು ಜಗತ್ತಿನಾದ್ಯಂತ ನಾವು ಪ್ರಸಾರವನ್ನು ಹೊಂದಿದ್ದೇವೆ. ಥ್ರೂ ಫ್ರೀಕ್ವೆನ್ಸಿ ನಾನು ಹೇಳ್ತಾ ಇರೋದು, ಈಗ ನೀವು ರೇಡಿಯೋ ಸೆಟ್ಗಳಲ್ಲಿ ಅಥವಾ ಕಾರ್ಗಳಲ್ಲಿ ಕೇಳಬೇಕಾದ್ರೆ ನಾವು ಅಂಟೆನ ಮುಖಾಂತರ ಏನು ಸಿಗ್ನಲ್ಗಳು ಬಿಡುಗಡೆ ಆಗ್ತದೆ ಅದರ ಮುಖಾಂತರ ನಾವು ಹದಿನೈದರಿಂದ ಇಪ್ಪತ್ತು ಕಿಲೋಮೀಟ್ರ್ ಕೇಳ್ಬೋದು ಸರ್.
ಬಟ್ ನಿಮ್ಮದೇ ಆ್ಯಪ್ ಆ್ಯಪ್ ಇರೋದ್ರಿಂದ ಆ್ಯಪ್ನಲ್ಲಿ ಎಲ್ಲಿ ಬೇಕಾದ್ರೂ ಅದನ್ನು ನಾವು ಸಮುದಾಯ ಬಾನುಲಿ ಕೇಂದ್ರದ ಉದ್ದೇಶ ಏನು?
ಎಲ್ಲಿ ಬೇಕಾದರೂ ಕೇಳ್ಬೋದು ಸರ್. ಬಿ ಸರ್ ಸಮುದಾಯ ಬಾನುಲಿ ಕೇಂದ್ರದ ಉದ್ದೇಶ ಈಗ ನಾನು ಈಗಾಗಲೇ ಹೇಳಿದೆ. ಈಗ ಸಮುದಾಯ ಅಂತಂದರೆ ಈಗ ಒಂದು ನಾವು ಹೆಚ್ಚಾಗಿ ಈ ಕಡೆ ಭಾಗದಲ್ಲಿ ರೈತರು ಹೆಚ್ಚಾಗಿ ಕಾಣ್ತಾರೆ, ರೈತರ ಒಂದು ಸಮುದಾಯ ಸರ್. ಆ ಸಮುದಾಯವನ್ನು ಟಾರ್ಗೆಟ್ ಮಾಡಿಕೊಂಡು ರೈತರಿಗೆ ಬೇಕಾದಂಥ ಕಾರ್ಯಕ್ರಮಗಳು, ಅವರು ಬೆಳೆ ಆಗಿರ್ಬೋದು, ಕೀಟನಾಶಕ ಕೀಟಗಳನ್ನು ಕಂಟ್ರೋಲ್ ಮಾಡೋದಾಗಿರ್ಬೋದು, ಬೆಳೆಗೆ ಬೇಕಾದಂತಹ ಗೈಡೆನ್ಸ್ ಆಗಿರ್ಬೋದು ಸೈಂಟಿಸ್ಟ್ಗಳ ಕಡೆಯಿಂದ, ಅಥವಾ ಪ್ರಗತಿಪರ ರೈತರ ಸಂದರ್ಶನ ಆಗಿರ್ಬೋದು, ಅದು ಒಂದು ಸಮುದಾಯಕ್ಕೆ ಸಂಬಂಧಪಟ್ಟಂತೆ ಏನೇನು ಕಾರ್ಯಕ್ರಮಗಳನ್ನು ಮಾಡ್ಬೋದು, ಎಲ್ಲ ಕಾರ್ಯಕ್ರಮಗಳನ್ನು ಆ ಒಂದು ರೈತರ ಸಮುದಾಯಕ್ಕೆ ಒದಗಿಸಿದಂಥ ಒಂದು ಕಾರ್ಯಕ್ರಮ. ಅದು ಬಿಟ್ಟರೆ ಮಹಿಳಾ ಕಾರ್ಯಕ್ರಮಗಳು, ಮಹಿಳೆಯರ ಒಂದು ನೋವು ನಲುವು ಆಗಿರ್ಬೋದು, ಅವರ ಒಂದು ಸಕ್ಸಸ್ ಸ್ಟೋರೀಸ್ ಆಗಿರ್ಬೋದು, ಅವ್ರಿಗೆ ಬೇಕಾದಂಥ ಕಾರ್ಯಕ್ರಮಗಳಾಗಿರ್ಬೋದು, ಅವ್ರಿಗೆ ಬೇಕಾದಂಥ ಸರ್ಕಾರಿ ಯೋಜನೆಗಳಾಗಿರ್ಬೋದು, ಅವರನ್ನು ಟಾರ್ಗೆಟ್ ಮಾಡಿಕೊಂಡು ಅವರ ಸಮುದಾಯವನ್ನು ಟಾರ್ಗೆಟ್ ಮಾಡ್ಕೊಳ್ಳೋದು ಮಹಿಳಾ ಸಮುದಾಯ. ಸೊ ಮಕ್ಕಳಿಗೆ ಅದೇ ಥರ ಮಕ್ಕಳ ಒಂದು ಟ್ಯಾಲೆಂಟನ್ನು ಇದಾಗಿರ್ಬೋದು, ಮಕ್ಕಳಿಗೆ ಶಿಕ್ಷಣ ಒದಗಿಸೋದಾಗಿರ್ಬೋದು, ಅಂತಹ ಒಂದು ಕಾರ್ಯಕ್ರಮವನ್ನು ಮಾಡೋದು ಮಕ್ಕಳ ಸಮುದಾಯ. ಸೊ ಈ ರೀತಿ ಸಮುದಾಯಗಳನ್ನು ಒಂದು ಟಾರ್ಗೆಟ್ ಮಾಡ್ಕೊಳ್ಳೋದ್ರಿಂದ ಸಮುದಾಯ ಬಾನುಲಿ ಅಂತ ಇದನ್ನು ಕರೀತಾರೆ ಸರ್.
ಎಷ್ಟು ನಮ್ಮ ಜಿಲ್ಲೆಯಲ್ಲಿ ಮೊಟ್ಟ ಮೊದಲ ಸಮುದಾಯ ಬಾನುಲಿ ಕೇಂದ್ರ ಇದು.
ಹೌದು ಸರ್, ನಮ್ಮ ಬಾಗಲಕೋಟೆ ಜಿಲ್ಲೆಯಲ್ಲಿ ಮೊಟ್ಟ ಮೊದಲ ಸಮುದಾಯ ಬಾನುಲಿ ಕೇಂದ್ರ ಸರ್.
ರಾಜ್ಯದಲ್ಲಿ ಎಷ್ಟಿವೆ ಸಮುದಾಯ ಕೇಂದ್ರಗಳು?
ರಾಜ್ಯದ ರಾಜ್ಯದಲ್ಲಿ ಒಟ್ಟು ಈಗ ಇಪ್ಪತ್ನಾಲ್ಕು ಸಮುದಾಯ ಬಾನುಲಿ ಕೇಂದ್ರಗಳು ಕೆಲಸ ಮಾಡ್ತಾ ಇದ್ದಾವೆ ಸರ್. ಸೊ ಎರಡು ಸಾವಿರದ ಒಂಬತ್ತರಲ್ಲಿ ಮೊದಲನೇದಾಗಿ ಪ್ರಾರಂಭವಾಗಿದ್ದು ನಮ್ಮ ಧಾರವಾಡದ ಕೃಷಿ ವಿಜ್ಞಾನ ಕೃಷಿ ವಿಶ್ವವಿದ್ಯಾಲಯದ ಕೃಷಿ ಸಮುದಾಯ ಬಾನುಲಿ ಕೇಂದ್ರ ರಾಜ್ಯದಲ್ಲಿ ಮೊಟ್ಟ ಮೊದಲನೇದಾಗಿ ಪ್ರಾರಂಭವಾಗಿದ್ದು, ಇತ್ತೀಚೆಗೆ ಆಲ್ಮೋಸ್ಟ್ ಒಂದು ಇಪ್ಪತ್ತೈದು ಸಮುದಾಯ ಬಾನುಲಿ ಕೇಂದ್ರಗಳು ಕಾರ್ಯನಿರ್ವಹಣೆ ಮಾಡ್ತಾ ಇದ್ದಾವೆ ಸರ್ ಪ್ರತಿಯೊಂದು ಜಿಲ್ಲೆಯಲ್ಲೂ.
ಇಲ್ಲಿ ನಿಮ್ಮ ಕಾರ್ಯಕ್ರಮಗಳು ಮುಟ್ತಾ ಇದೆ ಜನರಿಗೆ?
ಜನರಿಗೆ ಮುಟ್ತಾ ಇದೆ ಸರ್.
ಹೇಗೆ ಗೊತ್ತಾಗುತ್ತದು ಎಷ್ಟು ಜನ?
ಪ್ರತಿಯೊಂದು ನಾವು ಈಗ ನಾ ಹೇಳ್ದಂಗೆ ನಮ್ಮದು ಮೊಬೈಲ್ ಆ್ಯಪ್ ಇದೆ ಅಂತ ಹೇಳಿದೆ. ಮೊಬೈಲ್ ಆ್ಯಪ್ ಮುಖಾಂತರ ಜನ ಎಷ್ಟು ಕೇಳ್ತಾರೆ ಅನ್ನೋದು ಡಾಟಾ ಮುಖಾಂತರ ಗೊತ್ತಾಗುತ್ತೆ. ಬಟ್ ಥ್ರೂ ಫ್ರೀಕ್ವೆನ್ಸಿ, ಈಗ ನೀವು ಕಾರಲ್ಲಿ ಅಥವಾ ರೇಡಿಯೋ ಸೆಟ್ಟಲ್ಲಿ ಮನೆಯಲ್ಲಿ ಕೇಳೋದು, ಅದರಲ್ಲೂ ಜನಗಳು ಕೇಳ್ತಾರೆ. ಸೊ ಅದರಲ್ಲಿ ಕೇಳೋದು ಎಷ್ಟಂತ ಗೊತ್ತಾಗೋದಿಲ್ಲ. ಬಟ್ ಮೊಬೈಲ್ ಆ್ಯಪ್ ಮುಖಾಂತರ ಅವರು ಈಗ ನೀವು ಯಾವ ಮೊಬೈಲಲ್ಲಿ ಕೇಳಿದ್ರಿ, ಎಲ್ಲಿ ಕುತ್ಕೊಂಡು ಕೇಳಿದ್ರಿ, ನಮ್ಮ ವಿದ್ಯಾಗಿರಿಯಲ್ಲಿ ಎಷ್ಟೇ ಕ್ರಾಸಲ್ಲಿ ಕುತ್ಕೊಂಡು ಕೇಳಿದ್ರಿ, ಅದ್ರ ಅಕ್ಷಾಂಶ ರೇಖಾಂಶದ ಪ್ರಕಾರನೂ ಕೂಡ ನಮಗೆ ಎಕ್ಸೆಲ್ ಶೀಟಲ್ಲಿ ಪ್ರತಿ ತಿಂಗಳು ಕೂಡ ಅದರ ಡಾಟಾ ಬರ್ತದೆ ಸರ್. ಎಲ್ಲಿ ನಾವು ನಾ ಹೇಳ್ದಂಗೆ ಈಗ ಬೆಂಗಳೂರಲ್ಲಿ ಕುತ್ಕೊಂಡು ಕೇಳಿದ್ರು, ಲಂಡನಲ್ಲಿ ಕುತ್ಕೊಂಡು ಕೇಳಿದ್ರು ಅವ್ರ ಮಕ್ಕಳು, ಅದನ್ನು ಕೂಡ ಡಾಟಾದಲ್ಲಿ ಪ್ರತಿ ತಿಂಗಳು ಕೂಡ ನಮಗೆ ಬರ್ತದೆ ಸರ್. ಪ್ರತಿ ತಿಂಗಳಿಗೆ ಒಂದು ಐದರಿಂದ ಆರು ಸಾವಿರ ಜನ ಆರಾಮಾಗಿ ಕೇಳುವಂಥ ಒಂದು ರೇಡಿಯೋ ಕೇಂದ್ರ ಸರ್. ನಾವು ಪ್ರತಿದಿನ ಇಲ್ಲಿ ಮುಂಜಾನೆ ಆರು ಮೂವತ್ತರಿಂದ ಒಂಬತ್ತು ಮೂವತ್ತರವರೆಗೆ ಸರ್, ಮತ್ತು ಸಂಜೆ ಐದರಿಂದ ಎಂಟು ಗಂಟೆವರೆಗೆ ಪ್ರತಿದಿನ ಆರು ಗಂಟೆಗಳ ಕಾರ್ಯಕ್ರಮವನ್ನು ನಾವು ಪ್ರಸಾರ ಮಾಡ್ತೀವಿ ಸರ್.
ಏನೇನು ಕಾರ್ಯಕ್ರಮಗಳಾಗ್ತವೆ, ವಿಶೇಷತೆ ಏನು ಸಮುದಾಯ ನಮ್ಮ ಬಿ ವಿ ಸಿ ಸಂಘದ್ದು ಬಾನುಲಿ
ಬಿ ವಿ ಸಂಘ ಸಮುದಾಯ ಬಾನುಲಿ ಕೇಂದ್ರದ ಒಂದು ವಿಶೇಷತೆ ಅಂದರೆ ಸ್ಥಳೀಯ ಕಲಾವಿದರನ್ನೇ ಸ್ಥಳೀಯ ಒಂದು ಹಾಡು ಹೇಳೋರಾಗಿರ್ಬೋದು, ಮಾತಾಡೋರಾಗಿರ್ಬೋದು, ಸ್ಥಳೀಯ ವೈದ್ಯರು, ಸ್ಥಳೀಯ ಕಲಾವಿದರನ್ನೇ ನಾವು ಟಾರ್ಗೆಟ್ ಮಾಡಿಕೊಂಡು ಕಾರ್ಯಕ್ರಮ ಮಾಡೋದ್ರಿಂದ ಎಲ್ಲರೂ ಸ್ಥಳೀಯರೇ ಇಲ್ಲಿ ಭಾಗವಹಿಸ್ತಾರೆ ಸರ್. ಈಗ ನಾವು ಮತ್ತು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯಿಂದ ಸ್ಥಳೀಯ ಕಲಾವಿದರ ಒಂದು ಪಟ್ಟಿಯನ್ನು ತೊಗೊಂಬಂದಿರ್ತೀವಿ. ಅವರಿಗೆ ಕರೆ ಮಾಡಿಬಿಟ್ಟು ನಾವು ನಮ್ಮಲ್ಲಿ ಇಲ್ಲಿ ಒಂದು ಬಾಗಲಕೋಟೆಯಲ್ಲಿ ನಿಮ್ಮದೇ ಒಂದು ಸಮುದಾಯ ರೇಡಿಯೋ ಇದೆ, ನೀವು ಬಂದು ಇಲ್ಲಿ ಕಾರ್ಯಕ್ರಮ ಕೊಡಿ ನಮಗೊಂದು ಅಂತ ಅಂದಾಗ ಅವರು ಖುಷಿಯಿಂದ ಬಂದು ಕಾರ್ಯಕ್ರಮಗಳನ್ನು ಕೊಡ್ತಾರೆ ಸರ್ ಇಲ್ಲಿ.
ಇಡೀ ದಿನ ಯಾವ ಟೈಮಲ್ಲಿ ಏನು ಕಾರ್ಯಕ್ರಮ ಆಗಿದೆ ಮಾಡ್ತಿ ಪ್ರಸಾರ ಆಗುತ್ತೆ ಅಂತ ಹೇಳ್ಬೋದಾ?
ಹಾಂ ಸರ್, ಪ್ರತಿದಿನ ಮುಂಜಾನೆ ಆರು ಮೂವತ್ತಕ್ಕೆ ಕಾರ್ಯಕ್ರಮ ಸ್ಟಾರ್ಟ್ ಆದರೆ ಫಸ್ಟಿಗೆ ಭಕ್ತಿಗೀತೆಗಳು ಬರ್ತದೆ, ಆಮೇಲೆ ಸುವಿಚಾರ ಅಂತ ಒಂದು ಕಾರ್ಯಕ್ರಮ ಬರ್ತದೆ. ನೀವು ಅದೇ ಆಕಾಶವಾಣಿಯಲ್ಲಿ ಚಿಂತನ ಅಂತ ಏನು ಕೇಳ್ತೀರಾ ಅದನ್ನೇ ನಾವು ಸುವಿಚಾರ ಅಂತ ಹೇಳ್ತೇವೆ, ಸುವಿಚಾರ ಬರ್ತದೆ ಸರ್. ಅದಾದಮೇಲೆ ಏಳರಿಂದ ಏಳು ಐದಕ್ಕೆ ಒಂದು ಮಾಹಿತಿ ಮನೆ ಅಂತ ಬರ್ತದೆ. ಯಾವುದೋ ಒಂದು ವಿಷಯ ಅಥವಾ ವಸ್ತು ಅಥವಾ ಪ್ಲೇಸಿನ ಕುರಿತಾಗಿ ಮಾಹಿತಿ, ಐದು ನಿಮಿಷದ ಒಳಗೆ ಮಾಹಿತಿ. ಅದಾದಮೇಲೆ ಏಳು ಐದರಿಂದ ಏಳು ಹದಿನೈದಕ್ಕೆ ಧಾರವಾಡ ಆಕಾಶವಾಣಿ ಕೇಂದ್ರದಿಂದ ಪ್ರದೇಶ ಸಮಾಚಾರ ಬರ್ತದೆ ಸರ್. ಆಮೇಲೆ ಏಳು ಹದಿನೈದರಿಂದ ಏಳು ಮೂವತ್ತೈದರವರೆಗೆ ವಚನ ಆಗಿರ್ಬೋದು, ಭಾವಗೀತೆ ಆಗಿರ್ಬೋದು, ಜನಪದ ಗೀತೆಗಳಾಗಿರ್ಬೋದು, ಆ ರೀತಿ ಕಾರ್ಯಕ್ರಮಗಳು ಬರ್ತವೆ ಸರ್. ಪ್ರತಿದಿನ ಒಂದು, ಈಗ ಸೋಮವಾರ ಒಂದು ಜನಪದ ಬಂದರೆ ಮಂಗಳವಾರ ಭಾವಗೀತೆ, ಬುಧವಾರ ಮತ್ತು ಜನಪದ ಗೀತೆ, ಆ ಥರ ಬೇರೆ ಬೇರೆ ಚೇಂಜ್ ಆಗ್ತಾ ಇರ್ತದೆ. ಮತ್ತು ಉದ್ಯೋಗ ಮಾಹಿತಿ ಬರ್ತದೆ ಸರ್. ಆಮೇಲೆ ಸ್ಥಳೀಯ ಇದಕ್ಕೆ ತಕ್ಕಂತೆ ನಮ್ಮ ಬಾ ಕರ್ನಾಟಕದ ಪ್ರದೇಶಗಳು ಆ ಕಾರ್ಯಕ್ರಮಗಳು ಬರ್ತವೆ ಸರ್. ಅದಾದಮೇಲೆ ಏಳು ಮೂವತ್ತೈದರಿಂದ ಮತ್ತು ಏಳು ನಲವತ್ತೈದು ಬೆಂಗಳೂರು ಆಕಾಶವಾಣಿ ಕೇಂದ್ರದಿಂದ ನಮ್ಮ ರಾಷ್ಟ್ರೀಯ ವಾರ್ತೆಗಳು ಬರುತ್ತೆ. ಅದಾದಮೇಲೆ ಏಳು ನಲವತ್ತೈದರಿಂದ ಎಂಟು ಹದಿನೈದರವರೆಗೆ ನಮ್ಮ ಆರೋಗ್ಯ ಅನ್ನೋ ಹೆಲ್ತ್ ಪ್ರೋಗ್ರಾಮ್ ಆಗಿರ್ಬೋದು, ಮಹಿಳಾ ವೇದಿಕೆ ಅಂತ ಹೇಳ್ಬಿಟ್ಟು ಮಹಿಳಾ ಪರ ಮಹಿಳಾ ಸಬಲೀಕರಣ ಕಾರ್ಯಕ್ರಮಗಳಾಗಿರ್ಬೋದು, ಅರಳುವ ಮನಸ್ಸುಗಳು ಅಂತ ಹೇಳ್ಬಿಟ್ಟು ಮಕ್ಕಳಿಗಾಗಿ ಕಾರ್ಯಕ್ರಮ, ಯುವ ಶಕ್ತಿ ಅಂತ ಯುವಕರಿಗಾಗಿ ಒಂದು ವೇದಿಕೆ, ಆಮೇಲೆ ಬಿ ಇ ಸಿ ನಮ್ಮ ಕ್ಯಾಂಪಸ್ ಅಂತ ನಮ್ಮ ಬಸವೇಶ್ವರ ಇಂಜಿನಿಯರಿಂಗ್ ಕ್ಯಾಂಪಸ್ ಸ್ಟೂಡೆಂಟ್ಸೇ ಎಕ್ಸ್ಕ್ಲೂಸಿವ್ ಆಗಿ ಮಾಡುವಂಥ ಕಾರ್ಯಕ್ರಮಗಳಾಗಿರ್ಬೋದು. ಐದು ದಿನ ಬಿ ಇ ಸಿ ರೈತ ಮಿತ್ರ ಅಂತ ರೈತರ ಕಾರ್ಯಕ್ರಮಗಳನ್ನು ಮಾಡ್ತೀವಿ ಸರ್. ಅದರಲ್ಲಿ ನಮ್ಮ ತೋಟಗಾರಿಕಾ ವಿಜ್ಞಾನ ವಿಶ್ವವಿದ್ಯಾಲಯದ ವಿಜ್ಞಾನಿಗಳಾಗಿರ್ಬೋದು, ಕೃಷಿ ವಿಜ್ಞಾನ ಕೇಂದ್ರದ ವಿಜ್ಞಾನಿಗಳಾಗಿರ್ಬೋದು, ಪ್ರಗತಿಪರ ರೈತರಾಗಿರ್ಬೋದು, ಎಲ್ಲರೂ ಕೂಡ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸುವಂಥದ್ದು ಸರ್.
ಇದು ಇದು ರೆಕಾರ್ಡಿಂಗ್ ರೂಮ್ ಇದು.
ಸೊ ಇದು ರೆಕಾರ್ಡಿಂಗ್ ಕಂಟ್ರೋಲ್ ರೂಮ್ ಅಂತ ಹೇಳ್ತೀವಿ ಸರ್.
ಇಲ್ಲಿ ಏನು ವ್ಯವಸ್ಥೆಗಳಿರ್ತವೆ?
ಸರ್ ಇದರಲ್ಲಿ ನಾವು ಹೇಳೋದಾದರೆ ಸೊ ಇದು ರೆಕಾರ್ಡಿಂಗ್ ಕಂಟ್ರೋಲ್ ಸರ್. ನೀವು ಯಾವಾಗಲೇ ಏನು ನೋಡಿದ್ವಿ ಅದು ರೆಕಾರ್ಡಿಂಗ್ ರೂಮ್ ಸರ್.
ರೂಮ್ ಅದು ಸ್ಟುಡಿಯೋ.
ಆ ಕಡೆಯಿಂದ ನಾವು ಸ್ಟುಡಿಯೋದಲ್ಲಿ ನಾವು ರೈತರ ಸಂದರ್ಶನ ಆಗಿರ್ಬೋದು, ವೈದ್ಯರ ಸಂದರ್ಶನ ಆಗಿಸ್ಕರ ಈ ಒಂದು ಸೆಟಪ್ ಇರೋದು recording control room sir. So ಅಲ್ಲಿ ಏನು ನೀವು ಮೈಕಲ್ಲಿ ನೋಡ್ತೀರಾ ಅದೆಲ್ಲ ಮೈಕಲ್ ಸೆಟಪ್ ಕೂಡ ಇದ್ರೊಳಗೆ ಬರುತ್ತೆ. ನಾವಿಲ್ಲಿ ಕಂಪ್ಯೂಟರ್ ಒಳಗಡೆ ಎಡೋಬ್ ಆಡಿಷನ್ ಅಂತ ಹೇಳ್ಬಿಟ್ಟು ಸಾಫ್ಟ್ವೇರ್ನ ಯೂಸ್ ಮಾಡ್ತೀವಿ ಸರ್, ರೆಕಾರ್ಡಿಂಗು ಮತ್ತು ಎಡಿಟಿಂಗಿಗೆ. ಸೊ ಈ ಧ್ವನಿ ಮುದ್ರಣವನ್ನು ನಾವಿಲ್ಲಿ
ನಾಗರಿಕರಿಗೂ ಸಹ ನನ್ನ ನಮಸ್ಕಾರಗಳು. ಈ ಕಾರ್ಯಕ್ರಮವು.
ಈ ಥರ ಇದೇನು ಕಾಣ್ತಾ ಇದೆ, ಇದು ನಿಮಗೆ ರೆಕಾರ್ಡ್ ಆಗಿ ಧ್ವನಿ ಮುದ್ರಣ ಆಗಿರುವಂಥ ವೇವ್ಸ್ ಸರ್. ಸೊ ನಾವು ಇದನ್ನು ಏನಿದೆ ಡಿಸ್ಟರ್ಬೆನ್ಸ್ ಅವನ್ನೆಲ್ಲನೂ ಸೆಲೆಕ್ಟ್ ಮಾಡಿ ಡಿಲೀಟ್ ಮಾಡುವಂಥದ್ದಾಗಿರ್ಬೋದು, ಹೊರಗಡೆ ನಾಯ್ಸ್ ರಿಡಕ್ಷನ್ ಮಾಡಬಹುದಾಗಿರುವಂಥದ್ದು, ಮ್ಯೂಸಿಕ್ ಮಿಕ್ಸಿಂಗ್ ಮಾಡೋದಾಗಿರ್ಬೋದು, ಎಲ್ಲವನ್ನು ಕೂಡ ಈ ಒಂದು ಸಾಫ್ಟ್ವೇರ್ನಲ್ಲಿ ಮಾಡ್ಕೋಬೋದು ಸರ್ ನಾವು. ಹಾಗೆ ನಮಗೆ ಈಗ ಪ್ರಾಜೆಕ್ಟ್ಗಳಂತ ಬರ್ತವೆ, ಗೌರ್ಮೆಂಟ್ ಸ್ಕೀಮ್ಗಳನ್ನು ಅವೇರ್ನೆಸ್ ಪ್ರೋಗ್ರಾಮ್, ಯೋಜನೆಗಳು, ಗೌರ್ಮೆಂಟ್ ಸ್ಕೀಮ್ಗಳನ್ನು ಜನರವರೆಗೆ ತಲುಪಿಸುವಂಥ ಕಾರ್ಯಕ್ರಮಗಳಾಗಿರ್ಬೋದು, ಹೆಲ್ತ್ ಸ್ಕೀಮ್ಗಳಾಗಿರ್ಬೋದು, ಈಗ ಎದೆ ಹಾಲಿನ ಮಹತ್ವ ಆಗಿರ್ಬೋದು, ಹೆಲ್ತ್ ಆ್ಯಂಡ್ ಹೈಜಿನ್ನು, ಅದ್ರ ಬಗ್ಗೆ ಕಾರ್ಯಕ್ರಮಗಳನ್ನು ಜನರವರೆಗೆ ತಲುಪಿಸೋದು ಸರ್ಕಾರದಿಂದ ಕೆಲವೊಂದು ಪ್ರಾಜೆಕ್ಟ್ಗಳು ಅಂತ ಬರ್ತವೆ ಸರ್. ಸೊ ಆ ಕಾರ್ಯಕ್ರಮಗಳನ್ನು ಮಾಡಬೇಕಾದ್ರೆ ಹೊರಾಂಗಣ ಕಾರ್ಯಕ್ರಮಗಳು ಕೂಡ ಇರ್ತವೆ ಸರ್. ಅಲ್ಲಿ ಜನರಿಗೆ ನಾವು ಹೋಗ್ಬಿಟ್ಟು ಹೊರಗಡೆ ಒಂದು ಇಪ್ಪತ್ತರಿಂದ ಮೂವತ್ತು ಜನನ ಐವತ್ತು ಜನನ ಕೂಡಿಸಿ ಅಲ್ಲಿ ಅವೇರ್ನೆಸ್ ಕಾರ್ಯಕ್ರಮಗಳಿಗೆ ಹೋಗಿ ಮಾಡಿ, ಶಾಲೆಗಳಿಗೆ ಹೋಗ್ಬಿಟ್ಟು ಹೆಲ್ತ್ ಆ್ಯಂಡ್ ಹೈಜಿನ್ ನ್ಯೂಟ್ರಿಷನ್ ಕಾರ್ಯಕ್ರಮಗಳನ್ನು ಮಾಡಿ ಅನ್ನೋಂಥ ಕಾರ್ಯಕ್ರಮಗಳನ್ನು ಕೂಡ ನಮಗೆ ನೀಡಿರ್ತಾರೆ. ಸೊ ಅಂಥ ಕಾರ್ಯಕ್ರಮಗಳನ್ನು ನಾವು ಹೋಗ್ಬಿಟ್ಟು ಜನರಲ್ಲಿ ಜಾಗೃತಿ ಮೂಡಿಸುವಂಥದ್ದನ್ನು ಮಾಡ್ತಾ ಇರ್ತೀವಿ ಸರ್.
ಬರೀ ರೆಕಾರ್ಡಿಂಗ್ ಅಷ್ಟೇ ಇಲ್ಲ, ಇಲ್ಲ ಅಷ್ಟೇ ಅಲ್ಲ, ಹೊರಗಡೆನೂ ಸಹಿತ ಉಪಯೋಗ.
ಇಲ್ಲ ಅಷ್ಟೇ ಇಲ್ಲ ಸರ್, ಸಮುದಾಯಕ್ಕೆ ಉಪಯೋಗ ಅಂತ ಯಾವುದೇ ಕಾರ್ಯಕ್ರಮ ಅದನ್ನು ಕೂಡ ನಮಗೆ ಸರ್ಕಾರದವ್ರು ನೀಡಿರ್ತಾರೆ, ಅಂಥ ಕಾರ್ಯಕ್ರಮಗಳನ್ನೇ ನಾವು ಮಾಡ್ತೀವಿ ಸರ್. ಈಗ ಮಹಿಳೆಯರಂತ ಬಂದಾಗ ಮಹಿಳೆಯರ ಹೆಲ್ತ್ ಆ್ಯಂಡ್ ಹೈಜಿನ್ ನ್ಯೂಟ್ರಿಷನ್ ಬಗ್ಗೆ ಕಾರ್ಯಕ್ರಮ ಆಗಿರ್ಬೋದು, ರೈತರ ಕಾರ್ಯಕ್ರಮ ಬಂದಾಗ ಅವರಿಗೋಸ್ಕರ ನೀಡಿರುವಂತಹ ಕಾರ್ಯಕ್ರಮಗಳನ್ನು ನಾವು ಹೊರಾಂಗಣ ಮುದ್ರಣವನ್ನು ಕೂಡ ಮಾಡ್ಕೊಂಡು ಬಂದಿರ್ತೀವಿ ಸರ್.
ಯಾರಾದರೂ ನೀವು ಯಾರಾದರೂ ಕಲಾವಿದರು, ಸಾಹಿತಿಗಳು ಅಥವಾ ಉಪನ್ಯಾಸಕರು ಇಲ್ಲಿ ಬಂದು ಕಾರ್ಯಕ್ರಮ ಕೊಡ್ಬೋದು ಅಂದ್ರೆ ಕೊಡ್ಬೋದು, ಖಂಡಿತ ಕೊಡ್ಬೋದು.
ಖಂಡಿತ ಕೊಡ್ಬೋದು ಸರ್, ಎಲ್ಲರಿಗೂ ಮುಕ್ತ ಮುಕ್ತವಾದ ಅವಕಾಶ.
ಎಲ್ಲರಿಗೂ ಮುಕ್ತವಾದ,
ಸಮುದಾಯ ಬಾನುಲಿ ಅಂದರೆ ಸರ್ ಜನರಿಗೋಸ್ಕರ, ಜನರಿಗಾಗಿ, ಜನರಿಂದನೇ ನಡೆಸುವಂಥ ಒಂದು ಒಂದು ಸಮುದಾಯ ಬಾನುಲಿ ಕೇಂದ್ರ ಆಗಿರುತ್ತೆ ಸರ್ ಇದು. ಇದರಲ್ಲಿ ನಾವು ಯಾವ ರೀತಿ ದುಡ್ಡು ಕೊಡೋದಿಲ್ಲ, ಅವರಿಂದನೂ ಯಾವ ರೀತಿ ದುಡ್ಡು ಅಪೇಕ್ಷೆನೂ ಇರೋದಿಲ್ಲ ಸರ್. ಸಮುದಾಯ ಬಾನುಲಿ ನಾನ್ ಕಮರ್ಷಿಯಲ್, ಯಾವುದೇ ಒಂದು ಆರ್ಥಿಕ ಒಂದು ಅಪೇಕ್ಷೆ ಇಲ್ಲದೆ ನಡೆಸುವಂಥ ಒಂದು ಸಮುದಾಯ ರೇಡಿಯೋ ಕೇಂದ್ರ ಆಗಿರುತ್ತೆ ಸರ್ ಇದು.
ಯಾರಾದರೂ ಮಾತಾಡಲಿಕ್ಕೆ ಇಷ್ಟಪಟ್ಟವರು ಇಲ್ಲಿ ಪ್ರತಿಭೆಯನ್ನು ಮಾಡ್ಬೋದು,
ಖಂಡಿತ ಸರ್, ಖಂಡಿತ ಸರ್. ತಮ್ಮ ಬಾಗಲಕೋಟೆ ಸುತ್ತಮುತ್ತಲ ಇರೋ ಯಾರೂ ಕೂಡ ತಮ್ಮಲ್ಲ ಇರುವಂಥ ಪ್ರತಿಭೆಯನ್ನು ಅನಾವರಣಗೊಳಿಸ್ಕೊಳ್ಳೋದಕ್ಕೋಸ್ಕರ ನಮ್ಮನ್ನು ಕಾಂಟ್ಯಾಕ್ಟ್ ಮಾಡಿದರೆ ಖಂಡಿತ ಮಾಹಿತಿಯನ್ನು ಹಂಚ್ಕೋಬೋದು ಸರ್.
ಮಾಹಿತಿಯನ್ನು ಹಂಚ್ಕೋಬೋದು ಎಲ್ಲವನ್ನು ಖಂಡಿತ.
ನಾವು ಮುಕ್ತವಾದ ಅವಕಾಶವನ್ನು ಕೊಡ್ತೀವಿ ಸರ್. ಸೊ ಇದು ಒಂದು ಬಾಗಲಕೋಟೆ ಭಾಗದಲ್ಲಿ, ಉತ್ತರ ಕರ್ನಾಟಕ ಭಾಗದಲ್ಲಿ ಯಾವುದೇ ಒಂದು ಸಮುದಾಯ ರೇಡಿಯೋ ಇಲ್ಲದೆ ಇರೋ ಕಾರಣದಿಂದ ಜನರು ಅದರಿಂದ ವಂಚಿತರಾಗಿದ್ದು. ಸೊ ನಮ್ಮ ಬಸವೇಶ್ವರ ವೀರಶೈವ ವಿದ್ಯಾವರ್ಧಕ ಸಂಘದ ಕಾರ್ಯಾಧ್ಯಕ್ಷರಾದಂತಹ ಡಾಕ್ಟರ್ ವೀರಣ್ಣ ಚರಂತಿಮಠರ ಒಂದು ಕನಸಾಗಿತ್ತು, ನಮ್ಮ ಬಾಗಲಕೋಟೆಗೆ ಒಂದು ಎಫ್ ಎಂ ರೇಡಿಯೋ ಬರಬೇಕು ಅನ್ನೋದು ಅವ್ರ ಕನಸಾಗಿತ್ತು. ಸೊ ಆ ಒಂದು ಉದ್ದೇಶದಿಂದ ಬಾಗಲಕೋಟೆಯ ಈ ಒಂದು ಬಸವೇಶ್ವರ ಇಂಜಿನಿಯರಿಂಗ್ ಕಾಲೇಜಿನಲ್ಲಿ ಈ ಒಂದು ಸಮುದಾಯ ಬಾನುಲಿ ಕೇಂದ್ರವನ್ನು ಸೆಟಪ್ ಮಾಡಿದ್ದಾರೆ. ಬಾಗಲಕೋಟೆ ಸುತ್ತಮುತ್ತಲಿನ ಎಲ್ಲ ಕಲಾವಿದರು ಕೂಡ ಬಂದು ಇದರಲ್ಲಿ ಭಾಗವಹಿಸ್ಬೋದು. ಜನಪದ ಕಲೆ ಆಗಿರ್ಬೋದು, ವಚನ ಆಗಿರ್ಬೋದು, ಯಾವುದೇ ರೈತರಾಗಿರ್ಬೋದು, ತಮ್ಮಲ್ಲಿ ಏನೇ ಕಲೆ ಇದೆ ಅನ್ನೋದನ್ನು ಕೂಡ ಇಲ್ಲಿ ಬಂದು ಪ್ರದರ್ಶನವನ್ನು ಮಾಡ್ಬೋದು ಬಾಗಲಕೋಟೆಯವರು.
ಸೊ ಇದರ ಹಿಂದೆ ಇರುವಂಥ ಮುಖ್ಯ ರೂವಾರಿ ಡಾಕ್ಟರ್ ವೀರಣ್ಣ ಅವರದೇ ಪ್ರೇರಣೆ, ಅವರದೇ ಒಂದು ಕನಸು.
ಡಾಕ್ಟರ್ ವೀರಣ್ಣ ಚರಂತಿಮಠ ಅವರು ಅವರ ಒಂದು ಅವರ ಒಂದು ಕನಸು ಸರ್. ನಮ್ಮ ಒಂದು ಬಾಗಲಕೋಟೆ ಜನರಿಗೂ ಒಂದು ಎಫ್ ಎಂ ರೇಡಿಯೋ ಒಂದು ತರಬೇಕು ಅನ್ನೋದು ಕನಸಾಗಿತ್ತು. ಅದರ ಪ್ರಕಾರ ಅದು ಸಾಕಾರಗೊಂಡಿದೆ ಸರ್.
ನಿಮ್ಮ ಬಾನುಲಿ ಕೇಂದ್ರವನ್ನು ನಾವು ಯಾವ ಫ್ರೀಕ್ವೆನ್ಸಿಯಲ್ಲಿ ಕೇಳ್ಬೋದು ಮತ್ತು ಎಲ್ಲಿ ಕೇಳ್ಬೋದು? ಆ್ಯಪ್ ಅಂತ ಹೇಳಿದ್ರಿ, ಆ ಬಗ್ಗೆ ಹೇಳೋದಾದ್ರೆ
ಸರ್, ನಮ್ಮ ಈ ಒಂದು B E C Dhwani ninety point four frequency, ನಾವೀಗ ರೇಡಿಯೋ ಸೆಟ್ಟಲ್ಲಿ ಅಥವಾ ಕಾರಲ್ಲಿ ಟ್ಯೂನ್ ಮಾಡೋದಾದರೆ ಫ್ರೀಕ್ವೆನ್ಸಿ ಮಾಡೆಲಲ್ಲಿ ನೈಂಟಿ ಪಾಯಿಂಟ್ ಫೋರ್ ಮೆಗಾ ಹರ್ಟ್ಸ್ನ ಟ್ಯೂನ್ ಮಾಡಬೇಕಾಗತ್ತೆ ಸರ್. ಅದಲ್ಲದೆ ನಮ್ಮದು ಆ್ಯಂಡ್ರಾಯ್ಡ್ ಮೊಬೈಲ್ನಲ್ಲಿ ಬಿ ಇ ಸಿ ಧ್ವನಿ ಅಂತ ಆ್ಯಪ್ ಇದೆ ಸರ್, ಅದನ್ನು ಡೌನ್ಲೋಡ್ ಮಾಡ್ಕೋಬೋದು. ಇಲ್ಲ ಐಫೋನಲ್ಲೂ ಕೂಡ ಬಿ ಇ ಸಿ ಧ್ವನಿ ಅಂತ ಆ್ಯಪ್ ಇದೆ ಐಟ್ಯೂನ್ಸ್ ಒಳಗಡೆ. ಸೊ ಅದರಲ್ಲೂ ಕೂಡ ಡೌನ್ಲೋಡ್ ಮಾಡಿಕೊಂಡ್ರೆ ನಮ್ಮ ಬಿ ಇ ಸಿ ಧ್ವನಿ ನಮ್ಮ ಪ್ರಸಾರ ಸಮಯದಲ್ಲಿ ಎಲ್ಲಿ ಬೇಕಾದರೂ ಕೇಳ್ಬೋದು ಸರ್.
ಕೇಳ್ಬೋದು. ಬಂಧುಗಳೇ, ಇದು ಬಿ ವಿ ಸಿ ಬಸವೇಶ್ವರ ವಿದ್ಯಾವರ್ಧಕ ಸಂಘದ ನಮ್ಮ ಭಾಗದ ಪ್ರತಿಷ್ಠಿತ ವಿದ್ಯಾಸಂಸ್ಥೆಗಳಲ್ಲಿ ಒಂದಾದ ಬಸವೇಶ್ವರ ವಿದ್ಯಾವರ್ಧಕ ಸಂಘದ ಸಮುದಾಯ ಬಾನುಲಿ ಕೇಂದ್ರದ ಒಂದು ಸಣ್ಣ ಪರಿಚಯ. ಭರತ್ ಬಡಿಗೇರವರು ಭಾಳ ಪರಿಣಾಮಕಾರವಾಗಿ ಅನೇಕ ಮಾಹಿತಿಗಳನ್ನು ನಮಗೋಸ್ಕರ ಒದಗಿಸಿಕೊಟ್ಟಿದ್ದಾರೆ. ಅವರಿಗೆ ಧನ್ಯವಾದಗಳು ಹೇಳ್ತಾ, ನೀವು ಸಹ ಅವರು ಹೇಳಿದಂಥ ಆ್ಯಪ್ನಲ್ಲಿ ಮತ್ತು ಆ ಫ್ರೀಕ್ವೆನ್ಸಿಯಲ್ಲಿ ಈ ಬಾನುಲಿ ಕೇಂದ್ರದ ವಿವಿಧ ಕಾರ್ಯಕ್ರಮಗಳನ್ನು ಕೇಳಿರಿ. ಜೊತೆಗೆ ಇಲ್ಲಿ ಬಂದು ಕಾರ್ಯಕ್ರಮಗಳಲ್ಲಿ ಪಾಲ್ಗೊಳ್ಳಿ ಅನ್ನುವಂಥ ಮನವಿಯನ್ನು ಮಾಡ್ತಾ ಇವತ್ತಿನ ಸಂಚಿಕೆಯನ್ನು ಮುಗಿಸ್ತಾ ಇದ್ದೇನೆ. ನೋಡಿದ ತಮಗೆ ಅನಂತ ಅನಂತ ಧನ್ಯವಾದಗಳು.